ಹಾಯ್ ಫ್ರೆಂಡ್ಸ್, ಅಮ್ಮನ ಕೈ ರುಚಿಗೆ ಸ್ವಾಗತ. ಕಾಯಿ ಹೋಳಿಗೆ ಮಾಡೋದು ಹೇಗೆ ಅಂತ ನೋಡೋಣ. ತುಂಬ ಸುಲಭವಾಗಿ ಮಾಡ್ಕೊಳ್ಬೋದು, ಏನು ಕಷ್ಟ ಇಲ್ಲ. ಕೆಲವ್ರಿಗೆ ಕಾಯಿ ಹೋಳಿಗೆ ಮಾಡೋದು ಅಂದರೆ ತುಂಬಾ ಕಷ್ಟ ಅಂತಾರೆ. ಏನಿಲ್ಲ, ಈಸಿಯಾಗಿ ಯಾವ ರೀತಿ ಮಾಡೋದು ಅಂತ ನೋಡೋಣ. ನೋಡಿ, ಇಲ್ಲಿ ಒಂದು ಬೌಲ್ ತೊಗೊಂಡು ನಾನಿಲ್ಲಿ ಒಂದು ಕಪ್ಪಷ್ಟು ಮೈದಾ ಹಿಟ್ಟು, ಒಂದು ಕಪ್ಪು ಚಿರೋಟಿ ರವೆ ಹಾಕ್ತಾಯಿದ್ದೀನಿ. ಎರಡು ಸಮ ಪ್ರಮಾಣದಲ್ಲಿ ಒಂದು ಚಿಟಿಕೆಯಷ್ಟು ಉಪ್ಪು, ಒಂದು ಸ್ವಲ್ಪ ಎಣ್ಣೆ ಹಾಕಿ ನೀರು ಹಾಕೋದಕ್ಕೆ ಮುಂಚೆನೇ ಸ್ವಲ್ಪ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ಎಲ್ಲ ಈ ಥರ ಗಂಟಿಲ್ದಂಗೆ ನೀಟಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ಬೇಕು. ಈಗ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊಳ್ಬೇಕು. ಜಾಸ್ತಿ ಹಾಕ್ಬಾರ್ದು, ನೋಡ್ಕೊಂಡು ಹಾಕ್ಕೊಳ್ಬೇಕು. ಇದು ತುಂಬ ಹಿಟ್ಟು ಗಟ್ಟಿ ಕಲಿಸ್ಬಾರ್ದು ಕಣಕಕ್ಕೆ, ಸ್ವಲ್ಪ ಕೈಗೆ ಅಂಟೋ ಥರ ಇರಬೇಕು ಕಣಕ ಮಾಡ್ಕೊಳ್ಳೋದಕ್ಕೆ. ನಾವು ಯಾವಾಗಲೂ ಅಷ್ಟೇ ಹೋಳಿಗೆ ಮಾಡಬೇಕಾದ್ರೆ ಫಸ್ಟು ಕಣಕಕ್ಕೆ ಕಲಸಿಟ್ರೆ ನಾವೆಲ್ಲ ರೆಡಿ ಮಾಡ್ಕೊಳ್ಳೋದಕ್ಕೆ ಚೆನ್ನಾಗಿ ನೆನೆಯುತ್ತೆ. ಇದು ನೆಂದಷ್ಟು ತುಂಬ ಚೆನ್ನಾಗಿ ಬರುತ್ತೆ ಹೋಳಿಗೆ. ನೋಡಿ, ಕಲಸಿದಾಗಿದೆ. ಮೇಲೆ ಒಂದು ಸ್ವಲ್ಪ ಈ ಥರ ಎಣ್ಣೆ ಹಾಕಿ ಬಿಡಬೇಕು, ಚೆನ್ನಾಗಿ ನೆನೆಯುತ್ತೆ. ಆಗಿನ ಕಾಲದಲ್ಲೆಲ್ಲ ಒರಳಲ್ಲೆಲ್ಲ ಹಾಕಿ ರುಬ್ತಾಯಿದ್ರು. ನೋಡಿ, ಈ ಥರ ಮೇಲೆ ಹಾಕಿ ಸ್ವಲ್ಪ ಬಿಡಬೇಕು. ಇದಕ್ಕೆ ನಾನು ಅರಿಶಿನ ಹಾಕ್ತಾಯಿಲ್ಲ, ಮಾಮೂಲಿ ಬೇಳೆ ಹೋಳಿಗೆ ಥರ ಆಗುತ್ತೆ. ಕಾಯಿ ಹೋಳಿಗೆ ಅಂದರೆ ವೈಟಾಗೇ ಇರಬೇಕು ಅಂತ ಬೇಕಾದರೆ ಹಾಕ್ಕೊಳ್ಬೋದು. ನೋಡಿ, ರುಬ್ಬೋದಕ್ಕೆ ನಾನು ಎರಡೂವರೆ ಕಪ್ಪಷ್ಟು ಕಾಯಿ ತುರಿನ ಸ್ವಲ್ಪ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಎರಡೂವರೆ ಕಪ್ಪಿದೆ. ಸ್ವಲ್ಪ ನೀರು ಹಾಕಿ ರುಬ್ಕೊಳ್ಬೇಕು. ನೋಡಿ ನೋಡಿ ಈ ಥರ ನೈಸ್ ಬರುತ್ತೆ. ನೋಡಿ, ಸ್ಟವ್ ಮೇಲೆ ಒಂದು ಬಾಣಲೆ ಇಟ್ಕೊಂಡು ನಾನಿಲ್ಲಿ ಎರಡೂವರೆ ಕಪ್ ಕಾಯಿ ತುರಿಗೆ ಒಂದು ಮುಕ್ಕಾಲು ಕಪ್ಪಷ್ಟು ಬೆಲ್ಲ ಹಾಕ್ತಾಯಿದ್ದೀನಿ. ಸ್ವೀಟ್ ನೋಡಿಕೊಂಡು ಅವರು ಸ್ವೀಟ್ ತಕ್ಕಂಗೆ ಹಾಕ್ಕೊಳ್ಬೋದು. ಇಲ್ಲಿ ಕಾಲು ಕಪ್ಪಷ್ಟು ನೀರು ಹಾಕಿದ್ದೀನಿ. ಸ್ವಲ್ಪ ಈ ಥರ ಪಾಕ ಎಲ್ಲ ಮಾಡಬೇಕಾದ್ರೆ ದಪ್ಪ ತಳ ಇರೋದು ಇಟ್ಕೊಳ್ಬೇಕು, ತಳ ಏನು ಅಂಟಲ್ಲಾಗ. ನೋಡಿ, ಬೆಲ್ಲ ಕರಗ್ತಾ ಇದೆ. ಆ ಗಡ್ಡೆ ಎಲ್ಲ ಕರಗಿ ಚೆನ್ನಾಗಿ ಇದು ಮಾಡ್ಕೊಳ್ಬೇಕು. ಇದಕ್ಕೇನು ಗಟ್ಟಿ ಪಾಕ ಏನು ಬೇಡ. ನೋಡಿ, ಕುದಿ ಬರ್ತಾ ಇದೆ. ಗಟ್ಟಿ ಪಾಕ ತೆಗಿಬಾರ್ದು, ಒಂದೇಳೆ ಪಾಕ ಅಂತಾರಲ್ಲ ಆ ಥರ ಬಂದರೆ ಸಾಕಾಗುತ್ತೆ. ಗಟ್ಟಿ ಪಾಕ ತೆಗೆದ್ರೆ ಅದೇ ಕಾಯಿ ಹೋಳಿಗೆ ಅನ್ನೋದು ಗಟ್ಟಿ ಆಗಿಬಿಡುತ್ತೆ. ಅದು ನಾವು ಹೋಳಿಗೆ ಮಾಡಬೇಕಾದ್ರೆ ಅದು ಬರಲ್ಲ. ನೋಡಿ, ನೀರಿಟ್ಕೊಂಡು ಒಂದು ಸ್ವಲ್ಪ ಈ ಥರ ನೀರಲ್ಲಿ ಬಿಟ್ಟು ನೋಡಬೇಕು. ಅದು ಅರಳ್ದಿರ ನೋಡಿ, ಎಲ್ಲ ಒಂದೇ ಹತ್ರ ಈ ಥರ ಕೂರಬೇಕು. ಆಗ ಕರೆಕ್ಟಾಗಿದೆ ಅದ ಅಂತ ನೋಡಿ, ಈ ಥರ ಬರಬೇಕು.
ಗಟ್ಟಿ ಪಾಕ ಆದರೆ ಹೂರ್ಣ ಗಟ್ಟಿಯಾಗ್ಬಿಡುತ್ತೆ. ನೋಡಿ, ಈಗ ನಾನು ರುಬ್ಬಿರೋ ಅಂಥ ಕಾಯಿನ ಸೇರಿಸ್ತಾ ಇದ್ದೀನಿ. ಇನ್ನೇನು ವರಮಹಾಲಕ್ಷ್ಮಿ ಬಂತು ಹಬ್ಬಕ್ಕೆ, ನೀವು ಒಂದು ಎರಡು ಮೂರು ದಿವಸ ಮುಂಚೆ ಮಾಡಿ ಇಟ್ಕೊಂಡ್ರು ಏನಾಗಲ್ಲ, ಕಾಯಿ ಹೋಳಿಗೆ ಇರುತ್ತೆ. ನೋಡಿ, ಕಲರ್ ಚೇಂಜ್ ಆಗ್ತಾಯಿದೆ, ಗಟ್ಟಿ ಆಗಬೇಕು, ಗಟ್ಟಿ ಆಗುತ್ತೆ. ನೋಡಿ, ಕಲರ್ ಫುಲ್ಲು ಚೇಂಜ್ ಆಯಿತು. ನೋಡಿ, ಹದ ಬಂದರೆ ಸಾಕಾಗುತ್ತೆ. ಅದು ಆರಿದ ನಂತರ ಇನ್ನೂ ಗಟ್ಟಿ ಬರುತ್ತೆ. ಅದು ಬಾಣಲೆ ಬಿಸಿಗೆ ಎಲ್ಲ ತುಂಬ ಬಿಸಿ ಇರುತ್ತೆ. ನೋಡಿ, ಈ ಹದ ಇದ್ದರೆ ಸಾಕಾಗುತ್ತೆ. ನಾನಿಲ್ಲಿ ಎರಡು ಸ್ಪೂನಷ್ಟು ಚಿರೋಟಿ ರವೆ ಹಾಕ್ತಾಯಿದ್ದೀನಿ. ಒಂದು ಸ್ವಲ್ಪ ಏಲಕ್ಕಿ. ಚಿರೋಟಿ ರವೆ ಏನಕ್ಕೆ ಅಂದರೆ, ಆಗೆಲ್ಲ ನಾವು ಕಾಯಿ ಹೋಳಿಗೆಗೆ ರುಬ್ಬಬೇಕಾದ್ರೆ ಅಕ್ಕಿನ ತೆಂಗಿನಕಾಯಿ ಜೊತೆ ಕಾಯಿ ಜೊತೆ ರುಬ್ಬಿಟ್ಟು ಹಾಕ್ತಾಯಿದ್ದಿದ್ದು. ನಾನಿಲ್ಲಿ ಬರೀ ಕಾಯಿ ಹಾಕಿರೋದ್ರಿಂದ ಚಿರೋಟಿ ರವೆ ಹಾಕಿದ್ರೆ ಸರೋಗುತ್ತೆ. ನೋಡಿ, ಆಗಿದೆ. ಈಗ ಆರಿದ್ರೆ ಇನ್ನೂ ಗಟ್ಟಿ ಬರುತ್ತೆ. ನೋಡಿ, ಆರಿದೆ. ನೋಡಿ, ಗಟ್ಟಿ ಬಂದಿದೆ. ನಾವು ಹೋಳಿಗೆ ಮಾಡೋದಕ್ಕೆ ಕರೆಕ್ಟಾಗಿದೆ ಅದ. ನೋಡಿ, ಕಣಕನೂ ಅಷ್ಟೇ ನೆಂದಿದೆ ಚೆನ್ನಾಗಿ. ಮೇನ್ ನಮಗೆ ಹೋಳಿಗೆ ಚೆನ್ನಾಗಿ ಬರಬೇಕು ಅಂದರೆ ಇದು ಕಣಕ ಕರೆಕ್ಟಾಗಿರಬೇಕು ಅದ. ನೋಡಿ, ಒಂದು ಸ್ವಲ್ಪ ತಗೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ನೋಡಿ, ಈ ಥರ ಈ ಥರ ಒಂದು ಕವರಲ್ಲಿ ಮಾಡಿದ್ರೆ ಚೆನ್ನಾಗಿ ಬರುತ್ತೆ. ಒಬ್ಬಟ್ಟು ಕವರೇ ಸಿಗುತ್ತೆ. ನೋಡಿ, ಹೂರ್ಣ ನಮಗೆ ಹೋಳಿಗೆ ಯಾವ ಸೈಜಿಗೆ ಬೇಕೋ ಆ ಸೈಜಿಗೆ ನೋಡಿಕೊಂಡು ಮಾಡ್ಕೊಳ್ಬೇಕು. ಇನ್ನೂ ದೊಡ್ಡ ಸೈಜ್ ಬೇಕು ಅಂದರೆ ಸ್ವಲ್ಪ ಜಾಸ್ತಿ ತೊಗೊಂಡ್ರೆ ಇನ್ನೂ ದೊಡ್ಡದಾಗೆ ಬರುತ್ತೆ. ನಾನಿಲ್ಲಿ ಮೀಡಿಯಮ್ ಸೈಜಲ್ಲಿ ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ಸ್ವಲ್ಪ ಎಣ್ಣೆ ಹಾಕಿ ನೋಡಿ, ಮೇಲೆ ಒಂದು ಕವರ್ ಈ ಥರ ಹಾಕಿ ನಮ್ಗೆ ಎಷ್ಟು ತೆಳು ಬೇಕಾದ್ರೂ ಮಾಡ್ಕೊಳ್ಬೋದು. ನೋಡಿ, ಮದುವೆ ಮನೆಗಳಲ್ಲೆಲ್ಲ ಭಟ್ರುಗಳೆಲ್ಲ ಮಾಡ್ತಾರಲ್ವ, ತೆಳು ಎಷ್ಟು ತೆಳು ಬೇಕಾದರೂ ಮಾಡ್ಕೊಳ್ಬೋದು. ಶೇಪು ಅಷ್ಟೇ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಈ ಥರ ಸುತ್ತು ಒಂದೇ ಸಮನೆ ರೌಂಡಾಗಿ ಎಳಿಬೇಕು. ನಿಮ್ಗೆ ಈ ಥರ ಎಳೆಯೋಕ್ಕೆ ಬರೋಲ್ಲ ಅಂದರೂ ಲಟ್ಟಣಿಗೆನಲ್ಲೂ ಲಟ್ಟಿಸ್ಕೊಳ್ಬೋದು. ಅದಕ್ಕಿಂತ ಇದೇ ಈಸಿ. ಶೇಪ್ ಚೆನ್ನಾಗಿ ಬರುತ್ತೆ ಕೈಯಲ್ಲೇ ಈ ಥರ ಮಾಡೋದ್ರಿಂದ. ನೋಡಿ, ಆಗಿದೆ ಈಗ. ನೋಡಿ, ಸ್ಟವ್ ಮೇಲೆ ತವಾ ಬಿಸಿ ಆಗಿದೆ. ಒಂದು ಸ್ವಲ್ಪ ಎಣ್ಣೆ ಹಾಕಿ ನೋಡಿ, ಸ್ವಲ್ಪ ಲೋ ಫ್ಲೇಮ್ ಇಟ್ಕೊಂಡು ಬೇಯಿಸಿದ್ರೆ ತುಂಬ ಚೆನ್ನಾಗಾಗುತ್ತೆ. ನೋಡಿ ನೋಡಿ ಈ ಕಲರ್ ಬರಬೇಕು. ಇನ್ನೂ ತುಂಬ ಅಂದರೆ ಕಪ್ಪಾಗ್ಬಿಡುತ್ತೆ, ಇಷ್ಟೇ ಆದ ಸಾಕು. ನೋಡಿ, ಕರೆಕ್ಟಾಗಿದೆ. ರುಚಿಯಂತೂ ತುಂಬಾ ಚೆನ್ನಾಗಿರುತ್ತೆ. ತುಂಬ ಸಿಂಪಲ್ಲಾಗೆ ಮಾಡ್ಕೊಳ್ಬೋದು. ನೋಡಿ, ರೆಡಿ ಆಯಿತು.
ಮತ್ತೊಂದು ಹಾಕ್ತಿದ್ದೀನಿ ನೋಡಿ. ನೋಡಿ ರೆಡಿ ಆಯಿತು. ನೋಡಿ ತುಂಬ ಚೆನ್ನಾಗಿ ಬಂದಿದೆ. ಈಸಿಯಾಗಿ ಮನೆಯಲ್ಲೇ ಮಾಡ್ಕೊಳ್ಬೋದು, ಏನು ಗಟ್ಟಿ ಏನಿಲ್ಲ. ನೋಡಿ ತುಂಬ ತೆಳುವಾಗಿ ತುಂಬ ಚೆನ್ನಾಗಿ ಬಂದಿದೆ. ನಾವು ಕಟ್ ಮಾಡಿದ್ರು ಅಷ್ಟೇ ಸಾಫ್ಟಾಗಿದೆ, ಏನು ಗಟ್ಟಿ ಆ ಥರ ಏನಿಲ್ಲ. ನೋಡಿ ಈ ಥರ ಪ್ರೆಸ್ ಮಾಡಿ ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ. ಒಮ್ಮೆ ಟ್ರೈ ಮಾಡಿ ನೋಡಿ. Thank you friends.